125 ವರ್ಷದ ಹಿಂದೆ ಇದು ಸ್ಥಾಪನೆ ಆದದ್ದು, ಈ ದೇವಸ್ಥಾನ ಸ್ಥಾಪನೆ ಆದದ್ದು. ಮೂಲವಾಗಿ ಅಲ್ಲೇ ಬಂದು ನಿಲ್ತೇನೆ, ನನ್ನ ಇಂಥ ಸ್ಥಳದಲ್ಲಿ ಸ್ಥಾಪನೆ ಮಾಡಿರಿ ಅಂತ ತಿಳ್ಕೊಂಡು ಏನದಂತ ಅವರಿಗೆ ಸ್ವಪ್ನದಲ್ಲಿ ಹೇಳಿದ ನಿಮಿತ್ತಲ್ಲಿ ಅವ್ರೇನದ ಈ ಬಾಲಾಜಿಯನ್ನು ಇಲ್ಲಿ ಸ್ಥಾಪನೆ ಮಾಡ್ಯಾರ. ವೆಂಕಟೇಶನ ಮೂಲ ಪ್ರತಿಮೆ ಸುಮಾರು 125 ವರ್ಷದ ಹಿಂದೆ ಇದು ಸ್ಥಾಪನೆ ಆದದ್ದು, ಈ ದೇವಸ್ಥಾನ ಸ್ಥಾಪನೆ ಆದದ್ದು. ಮೂಲತಃ ಗುಜರಾತ್ ಅವರು ಬಂದಿಂದ ಇಲ್ಲಿ ರಾಮದೇವ್ರ ಗುಡಿ ಮತ್ತು ಶನಿದೇವ್ರ ಗುಡಿ ಮಾಡಿಕೊಂಡು ನಂತರ ಏನದಪ್ಪ ಅಂತಾರೆ ಬಾಲಾಜಿ ಭಗವಾನನ್ನು ಇಲ್ಲಿ ಸ್ಥಾಪನೆ ಮಾಡಿದರು. ಸುಮಾರು 127 ವರ್ಷದ ದೇವಸ್ಥಾನ. ಅವರಲ್ಲಿ ಒಬ್ಬ ಹಿರಿಯರಿಗೆ ಏನದಂತಂದರೆ, ನಾನು ಅವರೆಲ್ಲರೂ ನಿರಂತರವಾಗಿ ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡುವಂಥ ಹೊತ್ತಿನಲ್ಲಿ ನಾನು ಸಾಕ್ಷಾತ್ವಾಗಿ ಅಲ್ಲೇ ಬಂದು ನಿಲ್ತೇನೆ, ನನ್ನ ಇಂಥ ಸ್ಥಳದಲ್ಲಿ ಸ್ಥಾಪನೆ ಮಾಡಿರಿ ಅಂತ ತಿಳ್ಕೊಂಡು ಏನದಂತ ಅವರಿಗೆ ಸ್ವಪ್ನದಲ್ಲಿ ಹೇಳಿದ ನಿಮಿತ್ತಲ್ಲಿ ಅವ್ರೇನದ ಈ ಬಾಲಾಜಿಯನ್ನು ಇಲ್ಲಿ ಸ್ಥಾಪನೆ ಮಾಡ್ಯಾರ. ನಮ್ಮ ಬಾಲಾಜಿ ಮೂರ್ತಿ ಕೂಡ ಈ ನೇಪಾಳದ ಶಾಲಿಗ್ರಾಮ ಶಿಲೆಯಿಂದ ನಿರ್ಮಾಣವಾಗಿ ಬಂದಂಥದ್ದು. ಅತಿ ಪುರಾತನವಾಗಿ ಇದನ್ನು ಏನದಂತಾರೆ ಒಳ್ಳೆಯ ಭದ್ರತೆಯಿಂದ ಇಲ್ಲಿಗೆ ತಂದು ಸ್ಥಾಪನೆಯನ್ನು ಮಾಡ್ಯಾರ. ಅತಿ ಸರ್ವ ಭಕ್ತರಿಗೂ ಮನುಷ್ಯನ ಇಷ್ಟಾರ್ಥಗಳನ್ನು ನೆರವೇರಿಸಲಿಕ್ಕೆ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ತಿರುಪತಿಯಲ್ಲಿ ಹ್ಯಾಂಗೆ ನೆಲೆಸಿದ್ದಾನೋ ಈ ಸ್ಥಳದಲ್ಲಿ ಕೂಡ ಅಷ್ಟೇ ಮಹತ್ವವನ್ನು ಇವತ್ತಿನ ದಿವಸ ಎಲ್ಲ ಭಕ್ತರು ಕಾಣ್ಕೋತಾರೆ. ಎಲ್ಲ ಭಕ್ತರು ಇಲ್ಲಿ ನಡೀತಾರೆ. ಮಕ್ಕಳಿಲ್ಲದವರು ಸಂತಾನ ಪಡೀತಾರೆ, ಸಂತಾನ ಇಲ್ಲದವರು ಸಂತಾನ ಪಡೀತಾರೆ. ಧನಾಪೇಕ್ಷೆಯವರು ಧನವನ್ನು ಮತ್ತು ವಿದ್ಯೆ ಅಪೇಕ್ಷೆಗಳವರು ವಿದ್ಯೆಯನ್ನು ಸರ್ವತ್ರ ಕಾಲದಲ್ಲಿ ಪರಮಾತ್ಮನ ಸೇವೆಯನ್ನು ಮಾಡಿ ನಿರಂತರವಾಗಿ ಈ ಸೇವೆಯನ್ನು ಮಾಡಿಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವಂಥ ಯಾವ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನ ಇಲ್ಲಿ ಪ್ರಾಪ್ತ ಆಗಿದೆ. ಪವಾಡಗಳು ನಿರಂತರವಾಗಿ ನಡೀತಾವೆ. ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ಸಂತಾನಗೋಸ್ಕರವಾಗಿ ಬಂದು ಸಂತಾನವನ್ನು ಪಡೆದದ್ದು ಬಂದು ಖುಷಿನ ತಮ್ಮ ಮಗುವಿನ ತಂದು ವೆಂಕಟೇಶ್ವರ ಪಾದದಲ್ಲಿ ಮಲಗಿಸಿ ಆಶೀರ್ವಾದ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿಕ್ಕೆ ಬೇಡ್ಕೋತಾರೆ. ಅಲ್ಲದೆ ಒಂದು ದಿವಸ ಪ್ರತಿನಿತ್ಯಲ್ಲಿ 5 ಗಂಟೆಗೆ ಬಂದು ನಾವು ಮಹಾದ್ವಾರವನ್ನು ತೆಗೆದು ದೇವರಿಗೆ ಕಾಕಡಾರತಿ ಅಂತ ತಿಳ್ಕೊಂಡು ಮಾಡ್ತೇವೆ. ಒಂದು ಏನೋ ಆಯಾಸಗೊಂಡು, ನನಗೆ ಸ್ವಂತವಾಗಿ ದೃಷ್ಟಾಂತವಾಗಿರ್ತಕ್ಕಂಥದ್ದು, ಆಯಾಸಗೊಂಡು ಮನೆಯಲ್ಲಿ ಮಲಗಿದಂಥ ಹೊತ್ತಿನಲ್ಲಿ ಈ ಸ್ಥಳೀಯವಾಗಿ ಇಲ್ಲಿ ನಿರಂತರವಾಗಿ ಬರೋಂಥ ಒಬ್ಬ ಹೆಣ್ಣುಮಗಳು ಕೈಯಲ್ಲಿ ಬೆಳ್ಳಿ ತಟ್ಟೆಯನ್ನು ತಗೊಂಡು ಸಕ್ಕರೆ ಹಾಕೊಂಡು ಬಂದು ಹೇಳಿ, ಅರ್ಚಕರೇ ಇದನ್ನು ದೇವರಿಗೆ ಸಮರ್ಪಣೆ ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾಳೆ. ತಕ್ಷಣದಲ್ಲಿ ನನಗೆ ಎಚ್ಚರ ಆಗ್ತದೆ, ಪೂರ್ಣ 6 ಗಂಟೆ ಆಗಿದೆ. ನಾನು ಶೀಘ್ರವಾಗಿ ಏನೋ ದೇವಸ್ಥಾನದ ಕಮಿಟಿಯವರು ಅಥವಾ ಮಂಡಳಿಯವರು ನನ್ನ ಮೇಲೆ ಸಿಟ್ಟಿಗೇರ್ತಾರೆ ಅಂತ ತಿಳ್ಕೊಂಡು ಓಡ್ಕೊಂಡು ನಾನು ಬಂದು ಬಾಗಿಲಲ್ಲಿ ನೋಡಿದ್ರಾಗ ಮಹಾದ್ವಾರದ ಮುಂದೆ ಬೆಳ್ಳಿ ತಟ್ಟೆ, ಅದರಲ್ಲಿ ಸಕ್ಕರೆ ಮತ್ತು 101 ರೂಪಾಯಿ ದಕ್ಷಿಣ ಇದ್ದದ್ದನ್ನು ಕಂಡು ಅತ್ಯಂತವಾಗಿ ಮನುಷ್ಯನ ಮೈಯೆಲ್ಲ ಬೆವರು ಬಿಟ್ಟು ಬಿಡ್ತೇವೆ. ಭಗವಂತ ಏನಪ್ಪ ನಿನ್ನ ಅಂತಃಕರಣ ಎಂಥದನ್ನು ನನಗೆ ಪ್ರಾಪ್ತಿ ಮಾಡಿದೆ ಅಂತ ತಿಳ್ಕೊಂಡು ಹೇಳಿ, ನನಗೆ ಕೊಟ್ಟು ನೀನು ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳಿ ಬಾಗಿಲಂತರದ ಬಂದು ನೋಡಿದಾಗ ದೃಷ್ಟಾಂತ 4-5 ಜನ ಇದ್ದರು. ಅವರೆಲ್ಲ ಬೆಳ್ಳಿ ತಟ್ಟೆ ಬಾಗಿಲಲ್ಲಿ ಯಾಕಿಟ್ರಿ ಅಂತ ಕೇಳಿದ್ರು. ಯಾರೋ ಒಬ್ರು ಹಿಂಗಾಯ್ತಪ್ಪ ಹಿಂಗೆ ಹಿಂಗಾಯ್ತು ಅಂತ ತಿಳ್ಕೊಂಡು ಹೇಳಿದೆ. ಎಲ್ಲರೂ ನಮ್ಮ ಮೈ ಮೇಲಿನ ಕೂದಲೆಲ್ಲ ನಿಮಿರಿ ನಿಂತು ಭಗವಂತನಲ್ಲಿ ಅನಂತವಾಗಿ ಏನದಂತರ ನನ್ನ ಭಕ್ತಿಯನ್ನು ಸಮರ್ಪಣೆ ಮಾಡಿದೆ. ಅಲ್ಲದೇ ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ಬಂದು ಇಲ್ಲೇ ಏನದಂತರ ಅನುಷ್ಠಾನವನ್ನು ಮಾಡಿಕೊಂಡು ತಾವು ಇಲ್ಲೇ ಇದ್ದು ವಿಷ್ಣು ಸಹಸ್ರನಾಮಾದಿಗಳನ್ನು ಪಠಣ ಮಾಡ್ತಾರೆ. ಆ ಯಾವ ನಿರಂತರವಾಗಿ ಪ್ರತಿಯೊಂದು ಸೇವೆಗಳನ್ನು ಮಾಡುವಂಥ ಹೊತ್ತಿನಲ್ಲಿ ತೋಸ್ನಿವಾಲ ಮಹೇಶ್ವರಿ ಸಮಾಜ, ಮಹೇಶ್ವರಿ ಸಮಾಜದ ಎಲ್ಲ ಮುಖಂಡರು ಸರ್ವಕಾಲದಲ್ಲಿ ದಂಪತಿ ಸಮೇತವಾಗಿ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿ ನಿರಂತರ ಸುಖ ಸೌಭಾಗ್ಯ ಅನಂತ ಆಯುಷ್ಯಾದಿಗಳನ್ನು ಅವರು ಪ್ರಾಪ್ತ ಮಾಡಿಕೊಂಡಿದ್ದಾರೆ. ಅನಂತವಾಗಿರತಕ್ಕಂಥ ಭಗವಂತನ ಮಹಿಮೆ ಇಲ್ಲಿ ಹೇಳಲಿಕ್ಕೆ ಅಸಾಧ್ಯ. ಒಂದಿಲ್ಲ ಒಂದು ಭಕ್ತರು ಬರುವಂಥ ಹೊತ್ತಿನಲ್ಲಿ ಬಾಲ್ ಹಾಕೊಂಡು ಹೋಗಬೇಕು ಅಂತ ಕೇಳಿದ್ರೆ ಯಾವುದೊಂದು ಕಾರಣದಿಂದ ಸ್ವಲ್ಪ ನಿಂತಾಗ ಹೇಳ್ತಾರೆ, ಸ್ವಾಮಿ ನಾವು ಅಲ್ಲಿ ಅಡ್ರೆಸ್ ಬರಲಿ ಇದ್ದಿದ್ದೇವೆ, ನೀವು ಬಾಲ್ ಹಾಕೊಂಡು ಹೋಗ್ತಾರೆ ಅಂತ ಮಾಡಿದ್ದೆ, ಭಗವಂತ ನಮಗೆ ಸೇವೆ ಕೊಟ್ಟ ಅಂತ ತಿಳ್ಕೊಂಡು ಅವ್ರು ನಂತಾರೆ. ನಾವೇನು ತಿಳ್ಕೊತೀವಿ, ನಾವು ಅವನ ಸಲುವಾಗಿಯೇ ನಮಗೆ ಸ್ವಾಮಿ ತಡ ಮಾಡಿಸಿ ಇದನ್ನು ಹೋಲಿಕೆ ಅಂತ ತಿಳ್ಕೊಂಡು ಹಿಂಗೆ ಅರ್ಥ ಮಾಡ್ಕೋತೀವಿ. ಭಗವಂತನ ಮಹಿಮೆ ಇಂಥವು ಎಷ್ಟೋ ನೂರಾರು ಗಟ್ಟಲೆ ಇಲ್ಲಿ ಆದಂಥ ಸಾಕ್ಷಿಗಳಿವೆ, ಆದಂಥ ಒಂದು ಏನದಪ್ಪ ಅಂತಾರೆ ಪುರಾವೆಗಳಿವೆ. ಸುಮಾರು ನಾನು ಒಂದು 10 ವರ್ಷದಿಂದ ಇಲ್ಲಿ ಸೇವೆಯನ್ನು ಮಾಡಿಕೊಂಡು ಇದ್ದೀವಿ. ನಿತ್ಯ ಪಂಚಾಮೃತ ಅಭಿಷೇಕ, ಗಂಗಾಭಿಷೇಕ, ನಮ್ಮ ನೀರಿನಿಂದ ಯಾವ ಅಭಿಷೇಕಗಳು ಇಲ್ಲಿಲ್ಲ. ಎಲ್ಲ ಯಾವತ್ತೂ ಕಾಲದಲ್ಲಿ ಏನಂತಾರೆ ಎಳೆನೀರಿನಿಂದ ಅಭಿಷೇಕ ಮತ್ತು ಗಂಗಾ ಕೃಷ್ಣ ಉದಕ ನಿರಂತರವಾಗಿ ಅವರು ನಮಗೆ ಇಲ್ಲಿ ಒದಗಿಸಿಕೊಡ್ತಾರೆ. ಮತ್ತು ಇಲ್ಲಿ 13 ಶಾಲಿಗ್ರಾಮಗಳು, ಅದರಲ್ಲಿ ಒಂದು ಮುಖ್ಯ ನರಸಿಂಹ ಶಾಲಿಗ್ರಾಮ. ಅಲ್ಲದೆ ಏನದಂತಾರೆ ಮಹಾದೇವರದ್ದು ಏನು ನಡಿಬೇಕು ಎಲ್ಲ ಕಾರ್ಯಕ್ರಮಗಳು ಶಿವರಾತ್ರಿ ಹಿಡ್ಕೊಂಡು ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೀತಾವೆ. ಮತ್ತು ವರ್ಷದಲ್ಲಿ ವೈಕುಂಠ ಏಕಾದಶಿ ದಿವಸ ದಕ್ಷಿಣಾಭಿಮುಖವಾಗಿ ಏನದಪ್ಪ ಅಂತಾರೆ ಪರಮಾತ್ಮ ಬಂದದ್ದಂಥ ಮಹಾದ್ವಾರ, ಆ ಮಹಾದ್ವಾರದಿಂದ ಸರ್ವರು ಬಿಜಾಪುರ ಸಮಸ್ತ ನಾಗರಿಕರು ಅಲ್ಲಿಂದ ದರ್ಶನವನ್ನು ಪಡಿತಾರೆ. ಅವತ್ತಿನ ದಿವಸ ಒಳ್ಳೆಯ ಅಲಂಕಾರ ವೈಭವ ಹೆಂಗೆ ಅಂತ ಕೇಳಿದರೆ ವೈಕುಂಠದಿಂದ ಸಾಕ್ಷಾತ್ ಪರಮಾತ್ಮ ವೆಂಕಟೇಶ್ವರ ಸ್ವಾಮಿ ಇಲ್ಲೇ ಬಂದಿದ್ದಾನೇನೋ ಪ್ರಥಮವಾಗಿ ಅಂತ ಅನ್ನುವಂಥ ಒಂದು ವೈಭವ ಇಲ್ಲಿ ನಡೀತದೆ. ರಾಮನವಮಿ ಚೈತ್ರ ಶುದ್ಧ ಪ್ರತಿಪದೆಯಿಂದ ನವಮಿ ಪರ್ಯಂತ ರಾಮನವಮಿ ಉತ್ಸವ ನಡೀತದೆ. ಮತ್ತು ಜನ್ಮಾಷ್ಟಮಿ 8 ದಿವಸ ನಿರಂತರವಾಗಿ 15 ದಿವಸ ಜನ್ಮಾಷ್ಟಮಿ ಇದು ಮಾಡಿದರೆ ಕೊನೆಯ ದಿನ ಕೃಷ್ಣ ಜನ್ಮಾಷ್ಟಮಿ ದಿವಸ ಗೋಕುಲಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ಅಲ್ಲಿಂದ ಗೋಧುಮಾದೇವಿಯ ನಿರಂತರ ಗೋಧುಮಾ ಸೇವೆ ನಡೀತದೆ. ಮತ್ತು ದಸರಾ ದಿವಸ ಗ್ರಾಮ ಪ್ರದಕ್ಷಿಣೆ ಪಲ್ಲಕ್ಕಿ ಸೇವಾ ಉತ್ಸವಗಳು ನಡೀತವೆ. ಮತ್ತು ಗಣೇಶ ಚತುರ್ಥಿಯನ್ನು ಮಾಡ್ತಾರೆ. ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಮತ್ತು ದಸರೆಯಲ್ಲಿ ನಿತ್ಯ ಒಂದೊಂದು ದಶಾವತಾರಗಳನ್ನು ಕೂರ್ಮಾವತಾರ, ಮತ್ಸ್ಯಾವತಾರ, ಕೂರ್ಮಾವತಾರ, ವರಾವತಾರ, ನಾರಸಿಂಹ, ವಾಮನ, ಪರಶುರಾಮ, ಬಲರಾಮ, ರಾಮ, ಕೃಷ್ಣ ಮತ್ತು ಬೌದ್ಧ ಕಲಿಕೆ ಅವತಾರಗಳನ್ನು ಮತ್ತು ಮಾರನವಮಿ ದಿವಸ ಅತ್ಯಂತವಾಗಿ ಸುಂದರವಾಗಿರುವಂಥ ಪರಮಾತ್ಮನಿಗೆ ಚಾಮುಂಡಿಯ ಒಂದು ಅವತಾರವನ್ನು ಹಾಕ್ತೇವೆ. ಮತ್ತು ಕರವೀರ ಪುರವಾಸಿ ಮಹಾಲಕ್ಷ್ಮಿ ಅವತಾರಗಳನ್ನು ನಡೀತವೆ. ಸರ್ವತ್ರ ಯಾವತ್ತೂ ಕಾಲದಲ್ಲಿ ಹಬ್ಬ ಹರಿದಿನಗಳಲ್ಲಿ ಒಂದಿಲ್ಲ ಒಂದು ಅಲಂಕಾರದಿಂದ ಪರಮಾತ್ಮನ ಶೋಭಿಸ್ತಾ ಇರ್ತಾನೆ.